ನಮಸ್ಕಾರ. ಸ್ಪಾರ್ಕ್ ಅಕಾಡೆಮಿ, ಮಾತೆಂಬುದು ಜ್ಯೋತಿರ್ಲಿಂಗ. ನನ್ನ ಹೆಸರು Felcy Dsouza. ನಾನಿವತ್ತು ನಿಮಗೆ ಹೊಸದೊಂದು ಕಥೆಯನ್ನು ತಂದು ಬಂದಿದ್ದೇನೆ. ಒಮ್ಮೆ ಒಂದು ಜಾತ್ರೆಯಲ್ಲಿ ಒಬ್ಬ ಬೆಲ್ಲ ಮಾರ್ತಿದ್ದ. ಅವನು ಬೆಲ್ಲ ಮಾರ್ತಿದ್ದಂತೆ ಜೋರಾಗಿ ಮಳೆ ಸುರಿತದೆ. ಅವನ ಬೆಲ್ಲ ಕರಗಿ ನೀರಾಗ್ತದೆ. ಅವನಿಗೆ ಏನು ಮಾಡುವುದೆಂಬುದು ತೋಚುವುದಿಲ್ಲ. ತಲೆ ಬಿಸಿ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ತಾನೆ. ಮುಸುಕು ಹಾಕಿ ಮಲಗ್ತಾನೆ. ಅದೇ ಜಾತ್ರೆಯಲ್ಲಿ ಇನ್ನೊಬ್ಬ ಬೆಲ್ಲ ಮಾರುವವನಿರ್ತಾನೆ. ಅವನು ಈ ಸಂಕಷ್ಟದ ಪರಿಸ್ಥಿತಿಯಲ್ಲಿ ತನ್ನ ತಲೆಯನ್ನು ಖರ್ಚು ಮಾಡಿಕೊಂಡು ಪಕ್ಕದ ಅಂಗಡಿಯಿಂದ ಕೆಲವು ಲಿಂಬೆಗಳನ್ನು ಖರೀದಿಸ್ತಾನೆ. ಆ ಲಿಂಬೆಗಳನ್ನು ಕತ್ತರಿಸಿ ಅದರ ರಸವನ್ನು ಈ ಬೆಲ್ಲದ ನೀರಿಗೆ ಹಿಂಡ್ತಾನೆ. ಹಿಂಡಿ ಶರ್ಬತ್ತು ಮಾಡ್ತಾನೆ. ಅಷ್ಟೊತ್ತಿಗೆ ಮಳೆಯು ನಿಂತು ಹೋಗ್ತದೆ, ಬಿಸಿಲು ಕಾವೇರ್ತದೆ. ಜನರಿಗೆಲ್ಲ ತುಂಬ ಬಾಯಾರಿಕೆ ಆಗ್ತದೆ. ಇವನಲ್ಲಿಗೆ ಶರ್ಬತ್ತು ಕುಡಿಲಿಕ್ಕೆ ಬರ್ತಾರೆ. ಹಣ ಕೊಟ್ಟು ಶರ್ಬತ್ತನ್ನು ಕುಡಿತಾರೆ. ಇವನ ಶರ್ಬತ್ತು ಬಹಳಷ್ಟು ರುಚಿಕರವಾಗಿರ್ತದೆ. ಇವನು ಆ ಬೆಲ್ಲದಿಂದ ಶರ್ಬತ್ತನ್ನು ಮಾಡಿ ತುಂಬ ಹಣ ಸಂಪಾದನೆ ಮಾಡ್ತಾನೆ. ಪರಿಸ್ಥಿತಿಗೆ ಹೊಂದಿಕೊಂಡು ಇವನು ಸಂಕಷ್ಟದ ಸಮಯದಲ್ಲಿ ಬಹಳಷ್ಟು ಹಣವನ್ನು ಸಂಪಾದನೆ ಮಾಡ್ತಾನೆ. ಜೊತೆಗೆ ಇವನಲ್ಲಿದ್ದ ಎಲ್ಲ ಬೆಲ್ಲವೂ ಕೂಡ ಮಾರಾಟವಾಗ್ತದೆ. ಇವನ ಯಶಸ್ಸನ್ನು ಕಂಡ ಆ ಮೊದಲನೆಯ ಬೆಲ್ಲ ಮಾರುವವನು ಆಲೋಚನೆ ಮಾಡ್ತಾನೆ, ನಾನು ಕೂಡ ಇದೇ ಥರ ಮಾಡ್ತಿದ್ರೆ ಎಷ್ಟೊಂದು ಹಣ ಸಂಪಾದನೆ ಮಾಡಬಹುದಿತ್ತಲ್ಲ ಎಂದು ಯೋಚಿಸ್ತಾನೆ. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಯಾವುದೇ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅದಕ್ಕೆ ಹೊಂದಿಕೊಂಡು ನಾವು ಮುಂದೆ ಸಾಗಿದರೆ ಯಶಸ್ಸು ಖಂಡಿತವಾಗಿ ನಮ್ಮದಾಗ್ತದೆ. ಹಾಗಾಗಿ ನಮ್ಮಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ನಾವು ಜಾಣ್ಮೆಯಿಂದ ಆ ಸಮಸ್ಯೆಗಳನ್ನು ಎದುರಿಸಲು ಕಲಿಯೋಣ ಎಂದು ಹೇಳುತ್ತಾ ನನ್ನ ಕಥೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ನನ್ನ ಕಥೆಯನ್ನು ಕೇಳಿದ ತಮಗೆ ಧನ್ಯವಾದಗಳು.